ನೋಡಿ, ಇದು ಹೆಂಗೆ ಸ್ಟೀಮ್ ಮಾಡಬೇಕು ಅಂತ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಕಾಮೆಂಟ್ ಮಾಡ್ತಾಯಿದ್ದಾರೆ. ಒಬ್ಬರಂತೂ ಮಾಡಿಬಿಟ್ಟು ಕಲ್ಕಲ್ ಥರನೇ ಇದೆ, ಅದಕ್ಕೋಸ್ಕರ ಸ್ಟೀಮ್ ಮಾತ್ರ ಇಟ್ಟು ತೋರಿಸ್ತಿದ್ದೀನಿ ನಿಧಾನಕ್ಕೆ. ಇನ್ನು ನೋಡಿ, ಎಲ್ಲ ಕಡೆ ವರಲಕ್ಷ್ಮಿ ಬ್ರ್ಯಾಂಡ್ದೇ ಈ ನೈಲಾನ್ ಸಬ್ಬಕ್ಕಿ ಸಿಗೋದು. ಇದನ್ನ ಒಂದು ಕಪ್ಪು ಹಾಕಿ ಕಪ್ಪು ಹಾಕ್ತಾಯಿದ್ದೀನಿ ನಾನು, ಒಂದು ಬೌಲಷ್ಟು ಹಾಕ್ಬಿಟ್ಟು ನೋಡಿ, ಇದು ಹಾಟ್ ಬಾಕ್ಸ್ ಹೊರಗಡೆ ಇತ್ತು, ಅದರಲ್ಲೇ ನೆನೆಸ್ತಾ ಇದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ ನೋಡಿ. ಒಂದು ಮೂರು ನಾಲ್ಕು ಬಾರಿ ತೊಳೀರಿ ಚೆನ್ನಾಗಿ. ಇದು ಮುಳುಗಿ ಅದ್ರ ಮೇಲೆ ಸ್ವಲ್ಪ ಬರೋವರೆಗೂ ಹಾಕಿ ನೀರು. ನೀವು ಯಾವುದ್ರಲ್ಲ ಯಾವ ಬೌಲಲ್ಲಾದರೂ ಹಾಕಿ, ಆ ಸಬ್ಬಕ್ಕಿ ಮೇಲೆ ಒಂದು ಇಷ್ಟು ಒಂದು ಕಾಲು ಬೆರಳಷ್ಟು ನೀರಿರಲಿ ಅಷ್ಟು ಹಾಕಿ. ಸ್ವಲ್ಪ ತೇವ ತೇವ ಇದ್ರೂ ಪರವಾಗಿಲ್ಲ, ಬೆಳಗ್ಗೆಗೆ ಹಂಗಂಗೆ ಸ್ಟೀಮ್ಗೆ ಹಾಕ್ಬಿಡ್ಬೋದು. ನೋಡಿ, ಸ್ವಲ್ಪ ತೇವ ಇದೆ, ನಾನು ಅದಕ್ಕೋಸ್ಕರ ನಾನು ಹಂಗೆ ಸ್ಟೀಮ್ಗೆ ಇಡ್ತೀನಿ. ಇವಾಗ ಸ್ಟೀಮ್ಗಿಡೋ ಬೌಲ್ ತಗೋಬೇಕು, ಅದಕ್ಕೂ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಇದಕ್ಕೂ ನೋಡಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಬೇಕು. ಇದ್ರೊಳಗೆ ಹಾಕ್ತಾಯಿದ್ದೀನಿ ನಾನು. ನೀರು ಕಾಯೋಕೆ ಇಟ್ಟಿದ್ದೀನಿ ನೋಡಿ, ನೀರು ಕುದೀತಾ ಇದೆ. ಈ ಕುದಿಯೋವಾಗ ಇದರಲ್ಲಿ ಇಟ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ಟು ಕರೆಕ್ಟಾಗಿ ಮೂರು ನಿಮಿಷ ಇಡಿ. ಮೂರು ನಿಮಿಷ ಇಡೋಷ್ಟೊತ್ತಿಗೆ ಟ್ರಾನ್ಸ್ಪರೆಂಟ್ ಆಗಿಬಿಡುತ್ತೆ. ನಿಮ್ಗೆ ಅಕಸ್ಮಾತು ಈ ಸಬ್ಬಕ್ಕಿ ನೆಂದಿದ ಮೇಲೆ ತೇವ ಇಲ್ಲ ಅಂದರೆ ಇಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ನೀರು ಹಿಂಗೆ ಚಿಮ್ಕಿರಿಸಿ ಫುಲ್ ವೀಡಿಯೋ ನೋಡಿಬಿಟ್ಟು ಮಾಡಿ, ಈಸಿಯಾಗಿ ಬರುತ್ತೆ. ಎಷ್ಟು ಉದುರುದ್ರಾಗಿರುತ್ತೆ ಗೊತ್ತಾ, ನಾನು ತೋರಿಸ್ತೀನಿ ರೀ. ಫುಲ್ಲು ಉದುರಾಗಿರುತ್ತೆ. ಅಲ್ಲಿ ನೋಡಿ, ಒಂದಕ್ಕೊಂದು ಅಂಟ್ಕೊಳ್ಳೋದೇ ಇಲ್ಲ, ಮಾಡ್ಕೊಳ್ಳಿ.